ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮೈಸೂರು ನಗರ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ಗಾಂಜಾ ಮಾರಾಟ ಮಾಡ್ತಾ ಇದ್ದ ಕಿಂಗ್ ಪಿನ್ ಅನ್ನ ಬಂಧಿಸಲಾಗಿದೆ. ಚಾಮರಾಜನಗರದ ಪುಷ್ಪಪುರದ ಶ್ರೀನಿವಾಸ್ ಅನ್ನ ಬಂಧಿಸಲಾಗಿದೆ. ನಾಲ್ಕು ಪಾಯಿಂಟ್ ಐದು ಲಕ್ಷ ಮೌಲ್ಯದ ಹದಿನಾಲ್ಕು ಕೆಜಿ ಮಾದಕ ವಸ್ತುಗಳನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ನಲವತ್ತೈದು ದಿನಗಳ ಕಾರ್ಯಾಚರಣೆಯನ್ನ ನಡೆಸಿದ್ರು ಪೊಲೀಸರು. ಆರೋಪಿ ಪತ್ತೆಗಾಗಿ ತಮಿಳುನಾಡು, ಆಂಧ್ರಪ್ರದೇಶ, ಕೇರಳ, ತಮಿಳುನಾಡಿಗೆ ಹೋಗಿದ್ದಂಥ ಪೊಲೀಸರು ಬಂಧಿತನ ವಿರುದ್ಧ ವಿವಿಧ ಠಾಣೆಗಳಲ್ಲಿ ಹನ್ನೆರಡು N D P S case ಕೂಡ ದಾಖಲಾಗಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನಲವತ್ತೈದು ದಿನಗಳ ಕಾರ್ಯಾಚರಣೆಯನ್ನ ನಡೆಸಲಾಗಿತ್ತು ಪೊಲೀಸರು ನಿರಂತರವಾಗಿ. ನಾಲ್ಕು ಪಾಯಿಂಟ್ ಐದು ಲಕ್ಷ ಮೌಲ್ಯದ ಹದಿನಾಲ್ಕು ಕೆಜಿ ಮಾದಕ ವಸ್ತುವನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಒಂದು ಭರ್ಜರಿ ಕಾರ್ಯಾಚರಣೆಯನ್ನ ಮೈಸೂರು ಪೊಲೀಸ್ ಅಧಿಕಾರಿಗಳು ಮಾಡಿರೋದು. ಈತನಿಗಾಗಿ ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳ ಎಲ್ಲ ಕಡೆಯಲ್ಲೂ ಕೂಡ ಹುಡುಕಾಟವನ್ನು ನಡೆಸಲಾಗಿತ್ತಂತೆ. ಈತನ ವಿರುದ್ಧ ಹಲವು ಠಾಣೆಗಳಲ್ಲಿ ಹನ್ನೆರಡು N D P S case ಕೂಡ ದಾಖಲಾಗಿತ್ತಂತೆ. ಸೊ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಈತ ಆ ಮಾದಕ ವಸ್ತುಗಳ ಸಮೇತವಾಗಿ ಲಾಕ್ ಆಗಿದ್ದಾನೆ. ಚಾಮರಾಜನಗರದ ಪುಷ್ಪಪುರದ ಶ್ರೀನಿವಾಸ್ ಈತನ ಹೆಸರು. ಈತನನ್ನ ಬಂಧಿಸಲಾಗಿದೆ. ಹದಿನಾಲ್ಕು ಕೆಜಿ ಮಾದಕ ವಸ್ತುವನ್ನು ಕೂಡ ಇದೇ ಸಂದರ್ಭದಲ್ಲಿ ವಶಕ್ಕೆ ಪಡೆದುಕೊಳ್ಳಲಾಗಿದೆ.